ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟಿರುವ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಅನಾಮಿಕ ದೂರುದಾರ ಯಾವ್ಯಾವ ಜಾಗದಲ್ಲಿ ತೋರಿಸಿದ್ದ ಆ ಜಾಗದಲ್ಲಿ ಉತ್ಖನನ ಕಾರ್ಯ ನಡೀತಾ ಇರುವ ಸಂದರ್ಭದಲ್ಲಿ ಪಾಯಿಂಟ್ ನಂಬರ್ 13ರಲ್ಲಿ ಮತ್ತೆ ಶೋಧ ಕಾರ್ಯ ನಿರಂತರವಾಗಿ ನಡೀತಾ ಇದೆ. ನಿನ್ನೆ ಕೂಡ ಆತ ಹೇಳಿದಂತಹ ಜಾಗದಲ್ಲೇ ಉತ್ಖನನ ಕಾರ್ಯವನ್ನ ಮಾಡಲಾಯಿತು. GPR ತಂತ್ರಜ್ಞಾನದ ಮೂಲಕ ಹುಡುಕುವ ಪ್ರಯತ್ನ ಮಾಡಲಾಯಿತು. ಆ ನಂತರ ಆತ ಇಲ್ಲಿ GPR ತಂತ್ರಜ್ಞಾನದಿಂದ ಸರಿಯಾಗಿ ಆಗ್ತಾ ಇಲ್ಲ, ಯಾಕಂದ್ರೆ ಆ ಸಂದರ್ಭದಲ್ಲಿ ಸಾಕಷ್ಟು ಪ್ರವಾಹ ಬಂದಿದೆ, ಹಾಗಾಗಿ ಶವ ತುಂಬಾ ಕೆಳಗೆ ಹೋಗಿರುವ ಸಾಧ್ಯತೆ ಇದೆ, ಹಾಗಾಗಿ ಉತ್ಖನನ ಕಾರ್ಯ ಮಾಡಿ ಅಂತ ಹೇಳಿದ ಕಾರಣಕ್ಕಾಗಿಯೇ ಪಾಯಿಂಟ್ ನಂಬರ್ 13ರಲ್ಲಿ ಉತ್ಖನನ ಕಾರ್ಯವನ್ನ ಮಾಡಲಾಯಿತು. ಆನಂತರ ಕತ್ಲಾಯಿತು. ಇವತ್ತು ಮತ್ತೆ ಆರಂಭ ಆಗಿದೆ. ಇದೀಗ ಸುರಿಯುವ ಮಳೆ, ಈ ಮಳೆಯಲ್ಲೇ ಉತ್ಖನನ ಕಾರ್ಯ ಆಗ್ತಾ ಇದೆ. ಅಲ್ಲೇ ಇದ್ದಾನೆ ದೂರುದಾರ. SIT, SOCO team, AC ಸಮ್ಮುಖದಲ್ಲಿ ಇನ್ನಷ್ಟು ಶೋಧ ಕಾರ್ಯವನ್ನ ಮಾಡಲಾಗ್ತಾ ಇದೆ. ಮಳೆಯ ನೀರನ್ನ ಹಿಟಾಚಿಯ ಮೂಲಕ ಹೊರ ಹಾಕಿ ಶೋಧ ಕಾರ್ಯವನ್ನ ನಡೆಸಲಾಗ್ತಾ ಇದೆ. ಈಗಾಗಲೇ ಈಗ ಉತ್ಖನನ ಮಾಡುವ ಸಂದರ್ಭದಲ್ಲಿ ತೆಗೆದು ಹಾಕಿರುವ ಮಣ್ಣಿದೆಯಲ್ಲ, ಆ ಮಣ್ಣಿನಲ್ಲಿ ಮೂಳೆ ಇದೆ ಅಂತ ಈ ಅನಾಮಿಕ ದೂರುದಾರ ಹೇಳ್ತಾ ಇದ್ದಾನೆ. ಆತ ಏನೇನು ಹೇಳ್ತಾ ಇದ್ದಾನೆ ಅವೆಲ್ಲದರ ಬಗ್ಗೆ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ SIT ಅಧಿಕಾರಿಗಳು. ಸೊ ದೂರುದಾರ ಇದೀಗ ಹೇಳ್ತಾ ಇರೋದು ತೆಗೆದಿರುವಂತಹ ಮಣ್ಣಿನಲ್ಲಿ ಮೂಳೆ ಇದೆ, ಆ ತೆಗೆದಿರುವ ಮಣ್ಣನ್ನ ಬೇರೆ ಕಡೆಗೆ ಹಾಕಿ ಅಂತ ಕೇಳ್ಕೊಂಡಾಗ ಕೆಲಸಗಾರರ ಹತ್ರ ಆ ಕೆಲಸವನ್ನ ಕೂಡ ಅಧಿಕಾರಿಗಳು ಮಾಡಿಸ್ತಾ ಇದ್ದಾರೆ. ಇದೀಗ ಸಿಬ್ಬಂದಿ ಬೇರೆ ಕಡೆಗೆ ಆ ಮಣ್ಣನ್ನ ಹಾಕ್ತಾ ಇದ್ದಾರೆ. ಸೂಕ್ಷ್ಮವಾಗಿ ಪರಿಶೀಲನೆ ಮಾಡ್ತಾ ಇದೆ ಸೋಕೋ ಟೀಮ್. ನಿಮಗೆ ನಾವು ದೃಶ್ಯಗಳಲ್ಲೂ ಕೂಡ ತೋರಿಸ್ತಾ ಇದ್ದೀವಿ. ನಿರಂತರವಾಗಿ ಉತ್ಖನನ ಕಾರ್ಯವನ್ನ ಮಾಡ್ಲಾಗ್ತಾ ಇದೆ ಒಂದ್ ಕಡೆ ಆದ್ರೆ, ಮತ್ತೊಂದು ಕಡೆ ನಿನ್ನೆ ಅಗೆದ ಜಾಗದಲ್ಲಿ ಏನು ಈಗ ಉತ್ಖನನ ಕಾರ್ಯವನ್ನ ಮಾಡ್ಲಾಗಿ ಆ ಮಣ್ಣನ್ನ ತೆಗೆಯಲಾಗಿದೆಯಲ್ಲ, ಆ ಮಣ್ಣನ್ನ ತೆಗೆದಂತಹ ಮಣ್ಣಿನಲ್ಲಿ ಮೂಳೆ ಇದೆ ಅಂತ ಹೇಳಿ ಅನಾಮಿಕ ದೂರುದಾರ ಹೇಳಿದಂತಹ ಕಾರಣಕ್ಕಾಗಿಯೇ ಇದೀಗ ಬೇರೆ ಕಡೆಗೆ ತೆಗೆದಿರುವಂತಹ ಮಣ್ಣನ್ನ ಕೆಲಸಗಾರರು ಮತ್ತೆ ಬೇರೆ ಕಡೆ ಹಾಕ್ತಾ ಇದ್ದಾರೆ. ಸೂಕ್ಷ್ಮವಾಗಿ ಪರಿಶೀಲನೆ ಮಾಡಿದೆ ಸೋಕೋ ಟೀಮ್. ಮಣ್ಣು ಪರಿಶೀಲನೆ ಮಾಡಿ ವಾಪಸ್ಸಾದ್ರೆ ದೂರುದಾರ ಹೇಳಿದಂತೆ ಇದೀಗ ಯಾವುದೇ ರೀತಿಯ ಮೂಳೆ ಪತ್ತೆ ಆಗಿಲ್ಲ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಹಾಗಾದ್ರೆ ಇದೀಗ 13ನೇ ಪಾಯಿಂಟ್ ಈಗ ಈ ಒಂದು ತನಿಖೆಯನ್ನ ಮಾಡ್ತಾ ಇದ್ದಾರೆ ಅಥವಾ ಉತ್ಖನನ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಇದೀಗ 13ನೇ ಪಾಯಿಂಟ್ ನಲ್ಲೂ ಏನೂ ಸಿಕ್ಕಿಲ್ಲ ಅಂತ ಹೇಳಿದ್ರೆ what next ಅನ್ನುವಂತಹ ಪ್ರಶ್ನೆ ಬರುತ್ತೆ. ಹಾಗಾದ್ರೆ ಮತ್ತೊಂದು ಪಾಯಿಂಟ್ ನಲ್ಲಿ ಉತ್ಖನನ ಕಾರ್ಯ ಆಗತ್ತಾ, ಮತ್ತೊಂದು ಪಾಯಿಂಟ್ ನಲ್ಲಿ ಉತ್ಖನನ ಕಾರ್ಯವನ್ನ ನಡೆಸಲಾಗತ್ತಾ ಅನ್ನೋದನ್ನ ನಾವು ಗಮನಿಸಬೇಕಾಗುತ್ತೆ. ಈಗಾಗಲೇ ಆತನೇ ಹೇಳಿದ ಹಾಗೆ ಈ ಒಂದು ಪಾಯಿಂಟ್ ನಲ್ಲಿ 7ರಿಂದ 8 ಶವಗಳನ್ನ ನಾನು ಹೂತಿದ್ದೀನಿ ಅಂತ ಹೇಳಿದಾನೆ. ಸಾಮೂಹಿಕವಾಗಿ ಅಲ್ಲಿ ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಹೇಳಿದಂತಹ ಜಾಗದಲ್ಲಿ ಇದೀಗ ಉತ್ಖನನ ಕಾರ್ಯ ಮಾಡ್ತಾ ಇದ್ದಾರೆ. ದೂರುದಾರ ತೋರಿಸಿರುವ ಜಾಗವನ್ನ ಮಾರ್ಕ್ ಮಾಡಿಕೊಂಡಿದೆ SIT ತಂಡ. ಆತ ಎಲ್ಲೆಲ್ಲಿ ಹೇಳಿದಾನೆ ಎಲ್ಲಾ ಕಡೆಗಳಲ್ಲೂ ಕೂಡ ಆ ಒಂದು ಮಾರ್ಕ್ಗಳನ್ನ ಮಾಡಿಕೊಂಡಿದ್ದು, ಬೆಳ್ತಂಗಡಿ ತಹಶೀಲ್ದಾರ್ ಸಮ್ಮುಖದಲ್ಲಿಯೇ ಇಲ್ಲಿ ಕೂಡ ಉತ್ಖನನ ಕಾರ್ಯ ನಡೆಯಲಿದೆ. ಇವತ್ತು ಬೆಳಗ್ಗೆ AC ಆಗಿರುವಂತಹ ಸ್ಟೆಲ್ಲಾ ಅವರಿಗೆ ಸಿರಲಿಲ್ಲ. ಆ ನಂತರ ಮಧ್ಯಾಹ್ನದ ವೇಳೆಗೆ ಅವರು ಆಗಮಿಸಿದ್ದಾರೆ. ಇನ್ನು ಬೆಳ್ತಂಗಡಿ ತಹಶೀಲ್ದಾರ್ ಅವರ ಸಮ್ಮುಖದಲ್ಲಿ ಈ ಉತ್ಖನನ ಕಾರ್ಯವನ್ನು ಕೂಡ ನಡೆಸಲಾಗುತ್ತೆ. ಹೊಸ ಪಾಯಿಂಟ್ನ ಮಣ್ಣಿನ ಸ್ಯಾಂಪಲ್ ಅನ್ನ ಈಗಾಗಲೇ ಸೋಕೋ ಟೀಮ್ ಕೂಡ ಸಂಗ್ರಹ ಮಾಡಿದೆ. ಪ್ರತಿ ಒಂದು ಹಂತದಲ್ಲೂ ಕೂಡ ಯಾವ ಪಾಯಿಂಟ್ನಲ್ಲಿ ಉತ್ಖನನ ಕಾರ್ಯ ಆರಂಭ ಮಾಡಬೇಕು, ಆ ಪಾಯಿಂಟ್ನ ಉತ್ಖನನ ಕಾರ್ಯ ಆರಂಭ ಮಾಡೋದಕ್ಕಿಂತ ಮುಂಚೆ ಸೋಕೋ ಟೀಮ್ ಮಣ್ಣಿನ ಪರೀಕ್ಷೆಯನ್ನ ಕೂಡ ಮಾಡುತ್ತೆ. ಜೊತೆಗೆ FSLಗೆ ಅದನ್ನು ಕಳುಹಿಸಲಾಗುತ್ತೆ. ಆ ಮಣ್ಣಿನ ಪರೀಕ್ಷೆಯನ್ನ ಮಾಡ್ತಾರೆ. ಅದು ಹಿಂದೆ ಇದ್ದಿದ್ದ, ನಂತರ ಹಾಕಿರೋದು, ಹೀಗೆ ಎಲ್ಲಾ ರೀತಿಯಾದಂತಹ ಎಕ್ಸಾಮಿನೇಷನ್ ಅನ್ನ ನಡೆಸಲಾಗತ್ತೆ. ಹಾಗಾದ್ರೆ ಇದೀಗ ಈ ವಿಚಾರದಲ್ಲಿ ಅನಾಮಿಕ ಹೇಳಿದ ಹಾಗೆ ಉತ್ಖನನ ಕಾರ್ಯ ಆಗ್ತಾ ಇದೆ. ಆದ್ರೆ ಇನ್ನೊಂದು ದೂರು ಇಲ್ಲಿ ಇರುವಂತಹ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ವಿಧಿವಿಜ್ಞಾನ ತಜ್ಞರು ಹೇಳೋದು ಇಲ್ಲಿ ಸಾಕ್ಷಿಗಳು ನಾಶ ಆಗುವಂತಹ ಒಂದು ಆತಂಕ ಭಯವನ್ನ ಅವರು ಹೊರ ಹಾಕ್ತಾ ಇದ್ದಾರೆ. ಹಾಗಾದ್ರೆ ಏನು ಸಾಕ್ಷಿಗಳು ನಾಶ ಆಗ್ತಾ ಇದೆಯಾ ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ದೊಡ್ಡ ಯಂತ್ರಗಳ ಮೂಲಕ, ಹಿಟಾಚಿಗಳ, JCBಗಳ ಮೂಲಕ ಈಗಾಗಲೇ ಅಲ್ಲಿ ಉತ್ಖನನ ಕಾರ್ಯವನ್ನ ಮಾಡ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಹಾಗಾಗಿ ದೊಡ್ಡ ಯಂತ್ರಗಳ ಬಳಕೆಯಿಂದ ಸಣ್ಣ ಸಣ್ಣ ಮೂಳೆಗಳು ನಾಶವಾಗುವಂತಹ ಸಾಧ್ಯತೆಗಳು ಇದೆ ಅಂತ ಹೇಳಿ ವಿಧಿವಿಜ್ಞಾನ ತಜ್ಞರು ಹೇಳ್ತಾ ಇರುವಂತಹ ಮಾತು. ದಪ್ಪ ಮೂಳೆಗಳ ಮೇಲಿರುವಂತಹ ಗಾಯದ ಗುರುತುಗಳು ಕೂಡ ಹಾನಿಯಾಗುವಂತಹ ಸಾಧ್ಯತೆ ಇದೆ ಈ ಯಂತ್ರಗಳ ಬಳಕೆ ಮಾಡಿರೋದ್ರಿಂದ ಅನ್ನೋದನ್ನ ವಿಧಿವಿಜ್ಞಾನ ತಜ್ಞರು ಹೇಳ್ತಾ ಇದ್ದಾರೆ. ಹಿಟಾಚಿಯ ಮೂಲಕ ತೆಗೆದಿರೋದ್ರಿಂದ, ಅಲ್ಲಿ ಈಗ ಉತ್ಖನನ ಕಾರ್ಯವನ್ನ ಮಾಡ್ತಾ ಇರೋದ್ರಿಂದ ಮೂಳೆಗಳು ಪುಡಿ ಪುಡಿ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಉತ್ಖನನ ಮಾಡೋದು ಈ ರೀತಿಯಾಗಿ ಅಲ್ಲ ಅನ್ನೋದನ್ನ ಈಗ ವಿಧಿವಿಜ್ಞಾನ ತಜ್ಞರು ಹೇಳ್ತಾ ಇರುವಂತಹ ವಿಚಾರ. ಇನ್ನು ಇದು ಈಗಾಗಲೇ ಅನಾಮಿಕ ಹೇಳಿದಾಗೆ ಹತ್ತು ಹಲವು ವರ್ಷಗಳ ಹಿಂದಿನವಂಥದ್ದು, 25 ವರ್ಷಗಳ ಹಿಂದಿನದ್ದು. ಹಾಗಾಗಿ 25 ವರ್ಷದ ಮೂಳೆ ಆಗಿರುವ ಕಾರಣಕ್ಕೆ ಇಲ್ಲಿ ಸಾಕ್ಷಿ ನಾಶ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಹೀಗಾಗಿ ಈ ರೀತಿಯ ಉತ್ಖನನ ಕಾರ್ಯವನ್ನ SIT ಅಧಿಕಾರಿಗಳು ಮಾಡಬಾರದು ಅನ್ನುವಂತಹ ಒಂದು ಅಭಿಪ್ರಾಯವನ್ನ ಫೊರೆನ್ಸಿಕ್ ಎಕ್ಸ್ಪರ್ಟ್ಸ್ ಹೇಳ್ತಾ ಇದ್ದಾರೆ. ದೂರುದಾರನ ಹೇಳಿಕೆಯ ಬಗ್ಗೆ ಮರುಪರಿಶೀಲನೆ ಮಾಡಿ ಅಗಿಬೇಕಿತ್ತು. ಆತ ಏನ್ ಹೇಳ್ತಾನೆ, ಎಲ್ಲಿ ಹೇಳ್ತಾನೆ, ಎಲ್ಲಿ ತೋರಿಸ್ತಾನೆ, ಅಲ್ಲಿ ಹೋಗೋದು, ಅಗೆಯುವ ಕೆಲಸ ಮಾಡೋದು, ಈಗಲೂ ಕೂಡ ಅದೇ ಕೆಲಸ ಆಗ್ತಾ ಇದೆ. ಮರುಪರಿಶೀಲನೆ ಮಾಡಬೇಕಾಗಿತ್ತು ಇಲ್ಲಿ ಅನ್ನುವಂತಹ ವಿಚಾರವನ್ನ ಈಗ ಎಕ್ಸ್ಪರ್ಟ್ಸ್ ಹೇಳ್ತಾ ಇದ್ದಾರೆ. ಅವಶೇಷ ಇರೋದನ್ನ ಖಾತ್ರಿ ಮಾಡಿಕೊಂಡೇ ಅಗೆಯಬೇಕಾಗಿತ್ತು ಅನ್ನುವುದು ವಿಧಿವಿಜ್ಞಾನ ತಜ್ಞರು ಹೇಳುವ ಮಾತು. ಆದ್ರೆ ಖಾತ್ರಿ ಮಾಡ್ಕೊಳ್ಳೋದು ಹೇಗೆ ಅನ್ನುವಂತಹ ಪ್ರಶ್ನೆ, ಅಲ್ಲಿ ಇದೆಯಾ ಇಲ್ವಾ? ಈಗ GPR ಯಂತ್ರದ ಮೂಲಕ ಒಂದ್ಸಲ ನೋಡಿದ್ರು ನಿನ್ನೆ, ಅದು ಕೂಡ ಆತನಿಗೆ ಅದು ಮನಸ್ಸಿಗೆ ಸಮಾಧಾನ ಕೊಡ್ಲಿಲ್ಲ, ಮತ್ತೆ ಅಗೆಯುವ ಕೆಲಸ ಮಾಡಿದ್ರು. ಹಾಗಾದ್ರೆ ಯಾವ ರೀತಿಯಾಗಿ ಇಲ್ಲಿ ಒಂದು ರೀತಿಯ ಪ್ರಕ್ರಿಯೆಗಳು ನಡಿಬೇಕು ಅನ್ನುವಂತಹ ಚರ್ಚೆಗಳು ಈಗ ಆರಂಭ ಆಗಿದೆ. ಹಾಗಾದ್ರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಕ್ಸ್ಪರ್ಟ್ಸ್ ಏನ್ ಹೇಳಿದ್ದಾರೆ ನೋಡೋಣ.
ಇಷ್ಟು ದೊಡ್ಡ ದೊಡ್ಡ ಯಂತ್ರಗಳನ್ನ ಆ ಜಾಗದಲ್ಲಿ ಏನಾದ್ರೂ ಮೂಳೆ ಇದ್ರೆ ಇದು ಎವಿಡೆನ್ಸ್ ಸಿಗೋದೊಂದೇ ಅಲ್ಲ, ಎವಿಡೆನ್ಸ್ ಡಿಸ್ಟ್ರಾಯ್ ಆಗತ್ತೆ. ಅಂದ್ರೆ ಯಾಕೆ ಹೇಳ್ತಿದ್ದೀನಿ ಅಂದ್ರೆ ನೋಡಿ, 10, 15, 20, 25, 30 ವರ್ಷದ ಹಳೆಯಾಗಿರ್ತಕ್ಕಂಥ ಈ ಸ್ಕೆಲಿಟನ್ ಏನಾಗುತ್ತೆ, ಇದರಲ್ಲಿ ಈ ಕೊಲಾಜಿನ್ ಮತ್ತೆ ಅಮಿನೋ ಆಸಿಡ್ಸ್ ಅಂದ್ರೆ ಪ್ರೋಟೀನ್ ಅಂಶ ಎಲ್ಲ ಏನಿರುತ್ತೆ ಅದೆಲ್ಲ ಈ ಡಿಕಂಪೋಸಿಷನ್ ಪ್ರೊಸೆಸ್ ಇಂದ ಹಾಳಾಗಿರುತ್ತೆ. ಇದರಿಂದ ಅಲ್ಲಿ ಉಳ್ಕೊಳ್ಳೋದು ಬರೀ ಮಿನರಲ್ ಅಲ್ಲ, ಕ್ಯಾಲ್ಸಿಯಂ ಅಂಡ್ ಅದರ್ ಮಿನರಲ್ಸ್ ಏನಿದೆ ಬೋನ್ ಅಲ್ಲಿ ಅದು ಮಾತ್ರ ಉಳ್ಕೊಳ್ಳುತ್ತೆ. ಸೊ The Boney ಟ್ರಬ್ಯಾಕ್ಯುಲರ್ ಅಂದ್ರೆ ಬೋನಿ ಟಿಶ್ಯೂ ಏನಿದೆ that will be very fragile. ಅಂದ್ರೆ ಸ್ವಲ್ಪ ಜಾಸ್ತಿ ಜೋರಾಗಿ ನಾವು ಇದು ಮಾಡಿದಾಗ ಅದು ಮುರಿದೋಗುತ್ತೆ. ಸೊ ಅಂದಾಗ ಇಮ್ಯಾಜಿನ್ ಇಷ್ಟು ದೊಡ್ಡ ಯಂತ್ರಗಳು, ಈ ಮಣ್ಣಿನ ವೇಟು ಒಂದ್ರ ಮೇಲೆ ಒಂದ್ರ ಮೇಲೆ ಹಾಕಿ ಆ ಮಣ್ಣಿನ ವೇಟು, ಆ ಮ್ಯಾನಿಪುಲೇಷನ್ ಆಫ್ the earth ಅಂತೀವಿ. ಅಂದ್ರೆ ಈ ಮಣ್ಣು ನೀವು ಒಂದ್ ಕಡೆ ಹಾಕಿದಾಗ ಇನ್ನೊಂದ್ ಕಡೆ ಪುಷ್ ಆಗತ್ತೆ, ಆವಾಗ ಅಲ್ಲಿರ್ತಕ್ಕಂಥ ಮೂಳೆ ಮುರಿದೋಗುತ್ತೆ. ಇದರಿಂದ ಸಣ್ಣ ಸಣ್ಣ ಮೂಳೆಗಳಂತೂ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ ಈ ತರ ಎಕ್ಸ್ಕವೇಷನ್ ಅಲ್ಲಿ. ದೊಡ್ಡ ದೊಡ್ಡ ಮೂಳೆಗಳು ಸಿಕ್ಕಿದ್ರು ಮುರಿದೋಗುತ್ತೆ. ಮುರಿದೋಗೋದು ಒಂದೇ ಇಲ್ಲ, ಪುಡಿ ಪುಡಿ ಅಂತ ಏನ್ ಹೇಳ್ತೀವಿ, it will be broken into pieces. ಅವಾಗ ಅದ್ರ ಮೇಲೆ ಇರ್ತಕ್ಕಂಥ ಮೂಳೆ ಮೇಲೆ ಇರ್ತಕ್ಕಂಥ ಗಾಯಗಳಾಗ್ಲಿ, ಇಲ್ಲ ಮೂಳೆಗಳ ಮೇಲೆ ಇರ್ತಕ್ಕಂಥ ನಮ್ಮ ವಯಸ್ಸಿನ ಆಧಾರದ ಚೇಂಜಸ್, ಯಾವ ಆಧಾರದ ಮೇಲೆ ನಾವು ವಯಸ್ಸು ಹೇಳಲಿಕ್ಕೆ ದೃಢೀಕರಿಸಲಿಕ್ಕೆ ಹೆಲ್ಪ್ ಆಗುತ್ತೋ ಅದೆಲ್ಲ ಹೊರಟೋಗುತ್ತೆ. ಇದರಿಂದ scientific examinations will be completely deterred. ಅಂದ್ರೆ ಇದರಿಂದ ವೈಜ್ಞಾನಿಕ ವಿಶ್ಲೇಷಣೆ ಮತ್ತೆ ಪರೀಕ್ಷೆಗೆ ತುಂಬಾ ಅನಾನುಕೂಲ ಆಗತ್ತೆ.
ಸೊ ಈಗ ಆತ ಏನೇನ್ ಹೇಳ್ದ ಅವೆಲ್ಲವನ್ನ ಕೂಡ ಮಾಡಿದ್ರು SIT ಅಧಿಕಾರಿಗಳು, ಉತ್ಖನನ ಕಾರ್ಯವನ್ನ ಮಾಡಿದ್ರು. ಆದ್ರೆ ಏನೂ ಸಿಕ್ಕಿಲ್ಲ ಅನ್ನಂತಹ ಸಂದರ್ಭದಲ್ಲಿ ಇದೀಗ ಆತನನ್ನೇ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು ಅನ್ನುವಂತಹ ಮಾತುಗಳು, ಚರ್ಚೆಗಳು ಕೇಳಿ ಬರ್ತಾ ಇದೆ. SIT ಅಧಿಕಾರಿಗಳು ಕೂಡ ಆ ನಿರ್ಧಾರವನ್ನ ಮಾಡಿದಾರ. ಸತ್ಯಾಸತ್ಯತೆಯನ್ನ ತಿಳಿಯೋದಕ್ಕೆ ಮಂಪರು ಪರೀಕ್ಷೆಯನ್ನ ನಡೆಸಲಾಗತ್ತಾ? ಅನಾಮಿಕನ ಮಂಪರು ಪರೀಕ್ಷೆ ಬಹಳ ಇಂಪಾರ್ಟೆಂಟಾ ಇಲ್ಲಿ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಇವತ್ತು ಏನೂ ಸಿಗದಿದ್ರೆ ದೂರುದಾರನನ್ನ ಮಂಪರು ಪರೀಕ್ಷೆಗೆ ಒಳಪಡಿಸುವಂತಹ ಸಾಧ್ಯತೆ ಇದೆ. ದೊಡ್ಡ ಮಟ್ಟದಲ್ಲಿ ಇದೇ ಚರ್ಚೆ ಆಗ್ತಾ ಇದೆ. ಆತ ಸತ್ಯ ಹೇಳ್ತಾನ, ಸುಳ್ಳು ಹೇಳ್ತಾನ, ಯಾರಾದ್ರೂ ಹೇಳ್ಸ್ಕೊಡ್ತಾ ಇದಾರಾ, ಇದ್ರ ಹಿಂದೆ ಯಾರಾದ್ರೂ ಇದಾರಾ, ಹೀಗೆ ನೂರಾರು ಪ್ರಶ್ನೆಗಳು ಇರುವಂತಹ ಸಂದರ್ಭದಲ್ಲಿ ಅನಾಮಿಕನ ಮಂಪರು ಪರೀಕ್ಷೆಯನ್ನ ಮಾಡುವ ಸಾಧ್ಯತೆಗಳು ಕೂಡ SITಯ ಮುಂದೆ ಇದೆ. ಮಂಪರು ಪರೀಕ್ಷೆಗೂ ಕೂಡ ನಾನು ರೆಡಿ ಅಂತ ಹೇಳಿ ದೂರುದಾರ ಈಗಾಗಲೇ ಆತ ಹೇಳ್ಕೊಂಡಿದ್ದಾನೆ. SIT ಅಧಿಕಾರಿಗಳು ವಿಚಾರಣೆಯ ಆರಂಭದಲ್ಲೇ ಆತನ ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದಾರೆ. ಮಂಪರು ಪರೀಕ್ಷೆಗೆ ನಾನು ರೆಡಿ ಅಂತ ಹೇಳಿದ್ರೂ ಕೂಡ ಒಂದಷ್ಟು ಪ್ರೊಸೀಜರ್ ಇದೆ ಈಗ ಅದಕ್ಕೆ. ಈ ಹಿಂದೆ ದೂರು ಕೊಟ್ಟಾಗ್ಲೇ ಆತ ಮಂಪರು ಪರೀಕ್ಷೆಗೂ ಕೂಡ ಒಪ್ಪಿಗೆಯನ್ನ ಕೊಟ್ಟಿದ್ದ. ನೀವು ಮಂಪರು ಪರೀಕ್ಷೆ ಮಾಡೋದಾದ್ರೆ ನಂದೇನು ಅಭ್ಯಂತರ ಇಲ್ಲ ಅಂತ ಆತ ಆ ಸಂದರ್ಭದಲ್ಲಿ ಹೇಳಿದ್ದ. ಆದ್ರೆ ಇದೀಗ ಏನು ಅನ್ನೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಕಾರಣ ಆತ ಸಿಗಬಹುದೇನೋ ಅಂತ ಅಂದ್ಕೊಂಡಿದ್ದ, ಆದ್ರೆ ಸಿಗ್ಲಿಲ್ಲ. ಆತ ಹೇಳಿದಂತಹ ಜಾಗದಲ್ಲಿ ಏನೂ ಸಿಗ್ಲಿಲ್ಲ. ಸೊ SIT ಮುಖ್ಯಸ್ಥರ ಜೊತೆಗೆ ಇದೀಗ ಚರ್ಚೆಯನ್ನ ಅಧಿಕಾರಿಗಳು ಮಾಡಲಿದ್ದಾರೆ. ಸಾಕಷ್ಟು ಪ್ರಶ್ನೆಗಳಿದೀಗ SIT ಅಧಿಕಾರಿಗಳಿಗೆ. ಈತ ಈ ಹಿಂದೆ ಕೊಟ್ಟಂತಹ ಹೇಳಿಕೆಗಳಿಗೂ ಈಗ ಕೊಡ್ತಾ ಇರುವಂತಹ ಹೇಳಿಕೆಗಳಿಗೂ ಜೊತೆಗೆ ಆತ ಯಾವ ರೀತಿಯಾಗಿ ದೂರು ಕೊಟ್ಟ, ಆ ನಂತರ ಅಲ್ಲಿ ಟೆಕ್ನಿಕಲ್ ಇನ್ಫಾರ್ಮೇಶನ್ ಆಗಿರ್ಬೋದು ಅಥವಾ ಅಲ್ಲಿರುವಂತಹ ದಾಖಲಾತಿಗಳಾಗಿರ್ಬೋದು, ಇವೆಲ್ಲವೂ ಕೂಡ ಸರಿ ಇದೆಯಾ ಇಲ್ವಾ ಅನ್ನುವಂತಹ ಪ್ರಶ್ನೆ ಕೂಡ SIT ಅಧಿಕಾರಿಗಳಿಗೆ ಇದೆ. ಹಾಗಾಗಿ ಆತನನ್ನ ಇದೀಗ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕಾ ಬೇಡವಾ, ಈ ಮುಂದಿನ ತನಿಖೆ ಹೇಗಿರಬೇಕು ಅನ್ನೋದ್ರ ಕೊಡೆಗೆ SIT ಮುಖ್ಯಸ್ಥರ ಜೊತೆಗೆ ಅಧಿಕಾರಿಗಳು ಚರ್ಚೆಯನ್ನ ಮಾಡ್ತಾರೆ. ಚರ್ಚೆಯನ್ನ ಮಾಡಿದ ಬಳಿಕ ಕೋರ್ಟ್ ಅನುಮತಿಯನ್ನ ಪಡೆದು ದೂರುದಾರನ ಮಂಪರು ಪರೀಕ್ಷೆಗೆ ಅನುಮತಿಯನ್ನ ಅವರು ಪಡ್ಕೊಳ್ಬೇಕಾಗತ್ತೆ. ಕೋರ್ಟ್ನಲ್ಲಿ ಇಲ್ಲಿ ಪರ್ಮಿಷನ್ ಅನ್ನ ಕೇಳಬೇಕು, ಮಂಪರು ಪರೀಕ್ಷೆ ಮಾಡ್ತೀವಿ, ನಮ್ಗೆ ಇದಕ್ಕೆ ಪರ್ಮಿಷನ್ ಕೊಡಿ ಅಂತ. ಕೋರ್ಟ್ ಆವಾಗ ದೂರುದಾರನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆತನ ಪರ್ಮಿಷನ್ ಅನ್ನು ಕೂಡ ಕೇಳುತ್ತೆ. ಅಂದ್ರೆ ನಿನ್ನ ಒಪ್ಪಿಗೆ ಇದೆಯಾ ಇಲ್ವಾ ಅನ್ನುವಂತಹ ವಿಚಾರವನ್ನ ಕೋರ್ಟ್ ದೂರುದಾರನಿಗೆ ಅಂತ ಕೇಳುತ್ತೆ. ದೂರುದಾರ ಹೇಳ್ತಿರೋದೆಲ್ಲ ಸತ್ಯಾನ ಸುಳ್ಳ ಅನ್ನೋದ್ರ ಬಗ್ಗೆ ಇಲ್ಲೇ ಅಧಿಕಾರಿಗಳಿಗೆ ಇದೀಗ ನಿಜವಾದಂತಹ ಪರೀಕ್ಷೆ ಇರುವಂತದ್ದು. ಆತ ಸುಳ್ಳು ಹೇಳ್ತಾನೋ ಇಲ್ವೋ ಅನ್ನೋದ್ರ ಬಗ್ಗೆ ಕೂಡ ಈಗ ತನಿಖೆ ಆಗ್ಬೇಕಾಗಿದೆ. ಸೊ ಇಲ್ಲಿ ಎಲ್ಲೆಲ್ಲಿ ಇದೆ ಮಂಪರು ಪರೀಕ್ಷೆಯ ಘಟಕಗಳು ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಒಂದು ಅಹಮದಾಬಾದ್ನಲ್ಲಿ ಇರುವಂತದ್ದು, ಗುಜರಾತ್ನ ಅಹಮದಾಬಾದ್, ಹಾಗೇನೆ ಹೈದರಾಬಾದ್ನಲ್ಲಿ ಇರುವಂತಹದ್ದು. ಸೊ ಈ ಒಂದು ಎರಡು ಕಡೆಗಳಲ್ಲಿ ಮಂಪರು ಪರೀಕ್ಷೆಯನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಅಷ್ಟು ಮಾತ್ರ ಅಲ್ಲ, ಆ ಮಂಪರು ಪರೀಕ್ಷೆ ಮಾಡಬೇಕು ಅಂದ್ರೆ ಕೋರ್ಟ್ ಅನುಮತಿ ಕೊಡಬೇಕು, ಆತನ ಪರ್ಮಿಷನ್ ಕೂಡ ಸಿಗಬೇಕಾಗುತ್ತೆ. ಆನಂತರ ಅಲ್ಲಿನ ಡೈರೆಕ್ಟರ್ ಜೊತೆಗೆ ಚರ್ಚೆಯನ್ನ ಮಾಡಿ ಒಂದು ದಿನಾಂಕ ಸ್ಥಳವನ್ನು ಕೂಡ ನಿಗದಿಯನ್ನ ಮಾಡ್ತಾರೆ. ಸೊ ಈ ವಿಚಾರದಲ್ಲಿ ಏನಾಗುತ್ತೆ, ಮಂಪರು ಪರೀಕ್ಷೆ ನಡೆಯುತ್ತಾ, ಸತ್ಯಾಸತ್ಯತೆ ಎಲ್ಲೋ ಕೂಡ ಹೊರಬರುತ್ತಾ ಅನ್ನುವಂತಹ ಕುತೂಹಲ ಇದೆ. SIT ಅಧಿಕಾರಿಗಳು ಈ ವಿಚಾರದಲ್ಲಿ ಏನ್ ಮಾಡ್ತಾರೆ ಅನ್ನುವಂತಹ ಪ್ರಶ್ನೆ ಹಾಗೇ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿದ್ರೆ ಮಂಪರು ಪರೀಕ್ಷೆ ಯಾವ ರೀತಿಯಾಗಿ ನಡೆಯುತ್ತೆ, ಯಾವ ರೀತಿಯ ಪ್ರೊಸೀಜರ್ ಇರುತ್ತೆ ಅನ್ನೋದ್ರ ಬಗ್ಗೆ ಮಾತನಾಡಿದ್ದಾರೆ ನಿವೃತ್ತ ಪೊಲೀಸ್ ಅಧಿಕಾರಿಯಾಗಿರುವಂತಹ ಬಸವರಾಜ್ ಮಾಲಗತ್ತಿ ಅವರು.
ಎಕ್ಸಾಸ್ಟ್ ಆದ್ಮೇಲೆ ಮಂಪರ್ ಪರೀಕ್ಷೆ ಯೂಸ್ ಮಾಡ್ತಾರೆ. ಈಗ ಅವನ್ನೆಲ್ಲ ತೋರ್ಸೋದೆಲ್ಲ ಆದ್ಮೇಲೆ ಮತ್ತೆ ಬೇರೆ ರೀತಿಯಲ್ಲಿ ಅವನಿಗೆ ಇಂಟ್ರಾಗೇಷನ್ ಮಾಡ್ತಾರೆ.
ಹಾ ಹಾ
ಇವನು ಹೇಳಿದಾನೆ ಲೈಂಗಿಕ ದೌರ್ಜನ್ಯದಿಂದ ಕೊಲೆಯಾಗಿ ಸತ್ತಂತ ಹೆಣ್ಮಕ್ಳನ್ನ ನಾನು ಆಗ ಹುಗಿದಿದ್ದೇನೆ ಅಂತ ಹೇಳಿದ್ದಾನೆ.
ಹೌದು.
ಅದ್ರ ಬಗ್ಗೆ ಅವರು ಹೇಗೆ ನೀನು ಗೊತ್ತಾಯ್ತು ನನಗೆ, ಯಾರು ಹೇಳಿದ್ರೆ ಹೇಗೋ, ನಿನಗೆ ಕೊಲೆ ಆಗಿದ್ದ ಬಗ್ಗೆ ಹೇಗೆ ಗೊತ್ತಾಯ್ತು, ಮೈ ಮೇಲೆ ಏನಾದರೂ ಪರಿಚಯದಂತ ಗಾಯಗಳಿದ್ದ ಹೇಗೋ, ದೇಹದ ಮೇಲೆ ಇನ್ನಿತರ ಸೂಕ್ಷ್ಮ ಭಾಗದಲ್ಲಿ ಏನಾದರೂ ಗಾಯಗಳು ಇದ್ದಿದ್ದು ನಿನಗೆ ನೋಡಿದೀಯಾ ಹೇಗೋ, ಪ್ರತಿಯೊಂದು ಕೇಳಿ ಅವನಿಗೆ ಇಂಟ್ರಾಕ್ಷನ್ ಮಾಡ್ತಾರೆ. ಮಾಡಿ ಆಮೇಲೆ ಅದು ಏನೋ ಹೊಂದಲಿ ಅಂದ್ರೆ ಕೊನೆಗೆ ಲಾಸ್ಟಿಗೆ ಪರೀಕ್ಷೆ, ಬ್ರೈನ್ ಮ್ಯಾಪಿಂಗ್ ಆಗಲಿ ಅಥವಾ ಪಾಲಿಗ್ರಾಫ್ ಟೆಸ್ಟ್ ಆಗಲಿ ನಾರ್ಕೋ ಅನಾಲಿಸಿಸ್ ಆಗಲಿ ಮಾಡ್ತಾರೆ ಲಾಸ್ಟಿಗೆ. ಅದು
ಹ್ಮ್.
ಎಲ್ಲ ಎಕ್ಸಾಸ್ಟ್ ಆದ್ಮೇಲೆ.
ಸೊ ಇದೀಗ ಈ ರೀತಿಯಾದಂತಹ ಒಂದು ತಯಾರಿಯನ್ನ ಪೊಲೀಸರು ಮಾಡ್ಕೊಳ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆಯ ಜೊತೆಗೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಏನೆಲ್ಲ ಡೆವಲಪ್ಮೆಂಟ್ಸ್ ಮತ್ತೆ ಆಗ್ತಾ ಇದೆ ರಿಪೋರ್ಟ್ಗೆ ಸಂಬಂಧಪಟ್ಟ ಹಾಗೆ ಅನ್ನುವಂತಹ ಡೀಟೇಲ್ಸ್ ಅನ್ನ ನಾವು ನೋಡ್ತಾ ಹೋಗೋಣ. ಇದೀಗ ಮಧ್ಯಂತರ ವರದಿ ರೆಡಿ ಆಗಿದೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಪಾಯಿಂಟ್ ನಂಬರ್ 13ರ ಉತ್ಖನನದ ಮಧ್ಯೆ ವರದಿಯನ್ನ SIT ಅಧಿಕಾರಿಗಳು ಈಗಾಗಲೇ ಸಿದ್ಧಗೊಳಿಸಿದ್ದಾರೆ. ಯಾವಾಗ ಈ ಉತ್ಖನನ ಕಾರ್ಯ ಒಂದೊಂದು ಪಾಯಿಂಟ್ ಅಲ್ಲಿ ಆಗುತ್ತೆ, ಆ ನಂತರ ಭೂಮಿಯನ್ನ ಅಗೆದು ಆ ನಂತರ ಮತ್ತೆ ಮುಚ್ಚುವ ಕೆಲಸ ಆಗುತ್ತೆ. ಆಗಲೇ ಅವರು ವರದಿಯನ್ನ ಒಂದೊಂದೇ ಪಾಯಿಂಟ್ ನಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಈಗಾಗಲೇ ಈವರೆಗೆ ಆಗಿರುವಂತಹ ಅಗೆದಿರುವಂತಹ ಎಲ್ಲಾ ಪಾಯಿಂಟ್ಗಳ ಸಂಪೂರ್ಣ ವರದಿಯನ್ನ SIT ಅಧಿಕಾರಿಗಳು ಈಗಾಗಲೇ ಸಿದ್ಧಪಡಿಸಿಕೊಂಡಿದ್ದಾರೆ. ಪಾಯಿಂಟ್ ನಂಬರ್ 1ರಿಂದ ಪಾಯಿಂಟ್ ನಂಬರ್ 16ರವರೆಗೆ, ಈಗ 13ರಲ್ಲೂ ಕೂಡ ಮತ್ತೆ ಇನ್ನೊಂದು ಪ್ಲೇಸ್ ಅಲ್ಲಿ ಈಗ ಉತ್ಖನನ ಆಗ್ತಾ ಇರೋದು, ಆ ನಂತರ ಕೆಲವೊಂದಷ್ಟು ಆಡ್ ಆನ್ ಆಗಿತ್ತಲ್ವಾ, ಆ ಎಲ್ಲಾ 16ರವರೆಗಿನ ಉತ್ಖನನ ಪ್ರಕ್ರಿಯೆಗಳ ವರದಿಯನ್ನ ಈಗಾಗಲೇ SIT ಅಧಿಕಾರಿಗಳು ತಯಾರಿಯನ್ನ ಮಾಡಿಕೊಂಡಿದ್ದಾರೆ. 13 ಪಾಯಿಂಟ್ನ ಉತ್ಖನನ ಆಗ್ತಾ ಇದೆ, ಅದರ ವರದಿಯನ್ನು ಕೂಡ ತಯಾರು ಮಾಡಿಕೊಳ್ಬೇಕಾಗಿದೆ. ಇನ್ನು ಅಗೆದಿರುವಂತಹ ಆಳ, ಅಗಲ, ಸುತ್ತಮುತ್ತಲಿನ ಭೌಗೋಳಿಕ ಪರಿಸ್ಥಿತಿ, ವಾತಾವರಣ ಯಾವ ರೀತಿಯಾಗಿ ಇದೆ, ಯಾವ ರೀತಿಯಾಗಿ ಇತ್ತು, ಉತ್ಖನನ ಮಾಡುವಂತಹ ಸಂದರ್ಭದಲ್ಲಿ ಏನೆಲ್ಲ ಸಿಕ್ತು, ಏನೆಲ್ಲ ಸಿಕ್ಕಿಲ್ಲ, ಆತ ಹೇಳಿದ್ದಕ್ಕೂ ಅಲ್ಲಿ ಆಗಿದ್ದಕ್ಕೂ ಯಾವ ರೀತಿಯಾದಂತಹ ಹೋಲಿಕೆ ಆಗಿದೆ, ತಾಳೆಯಾಗಿದೆ, ಇವೆಲ್ಲದರ ಬಗ್ಗೆ ಕೂಡ ವರದಿಯನ್ನ ಈಗಾಗಲೇ ಅಧಿಕಾರಿಗಳು ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಅವಶೇಷ ಸಿಗದ ಹಾಗೂ ಸಿಕ್ಕಿದ ಒಂದು ಪ್ಲೇಸ್ ಅಲ್ಲಿ ಈಗಾಗಲೇ 6ನೇ ಪಾಯಿಂಟ್ ನಲ್ಲಿ ಮೂಳೆಗಳು ಸಿಕ್ಕಿದೆ ಅಂತ ಹೇಳಲಾಗ್ತಿದೆಯಲ್ಲ, ಆ ಒಂದು ಪ್ಲೇಸ್ ನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹಾಗೇನೆ ಈಗ ಉತ್ಖನನ ಮಾಡಿಯೂ ಸಿಗದೆ ಇರುವಂತಹ ಪಾಯಿಂಟ್ಗಳ ಬಗ್ಗೆ ಕೂಡ ಎಲ್ಲ ಉತ್ಖನನ ಜಾಗಗಳ ರಿಪೋರ್ಟ್ ಅನ್ನ ಈಗಾಗಲೇ SIT ಅಧಿಕಾರಿಗಳು ತಯಾರಿ ಮಾಡಿಕೊಂಡಿದ್ದಾರೆ. ಎಲ್ಲಿ ಸಿಕ್ಕಿದೆ, ಎಲ್ಲಿ ಸಿಕ್ಕಿಲ್ಲ, ಏನೇನು ಸಿಕ್ತು, ಏನೇನು ಸಿಕ್ಕಿಲ್ಲ, ಅಲ್ಲಿನ ಭೌಗೋಳಿಕ ಪರಿಸರ ಯಾವ ರೀತಿಯಾಗಿತ್ತು, ಆತ ಹೇಳಿದಂತಹ ವಿಚಾರಗಳು, ಅಲ್ಲಿ ಇದ್ದಂತಹ ವಸ್ತುಸ್ಥಿತಿ, ಇವೆಲ್ಲದರ ಬಗ್ಗೆ ಕೂಡ ವರದಿಯನ್ನ ಮಾಡಿಕೊಂಡಿದ್ದಾರೆ. ದೂರುದಾರನ ಒಪ್ಪಿಗೆ ಪಡೆದೆ ಅಗೆದ ಗುಂಡಿಗಳನ್ನ ಮುಚ್ಚಲಾಗಿದೆ. ಆತ ಹೇಳಿ ಆತ ಸಮಾಧಾನಗೊಳ್ಳುವವರೆಗೂ ಕೂಡ ಅಗೆಸಲಾಗಿದೆ. ಆತ 6 ಅಂದ್ರೆ ಆ ನಂತರ 8ರವರೆಗೂ ಕೂಡ ಗುಂಡಿಗಳನ್ನ ಅಗೆಸಲಾಗಿತ್ತಲ್ಲ, ಅವೆಲ್ಲದರ ಬಗ್ಗೆ ಕೂಡ ಆತನ ಒಪ್ಪಿಗೆಯನ್ನ ಪಡೆದೇ ಗುಂಡಿಗಳನ್ನ ಮುಚ್ಚಿದ ಬಗ್ಗೆ ಕೂಡ ಅಲ್ಲಿ ವರದಿಯಲ್ಲಿ ಉಲ್ಲೇಖವನ್ನ ಮಾಡಲಾಗುತ್ತೆ. ದಾಖಲೆಗಳನ್ನ ಕೋರ್ಟ್ ಮುಂದೆ ಹಾಜರುಪಡಿಸೋದಕ್ಕೆ ಈಗಾಗಲೇ SIT ಅಧಿಕಾರಿಗಳು ವರದಿಯನ್ನ ತಯಾರಿ ಮಾಡಿಕೊಂಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಇದೀಗ ಮಧ್ಯಂತರ ವರದಿಯನ್ನ ಸರ್ಕಾರಕ್ಕೂ ಕೂಡ ಸಲ್ಲಿಸೋದಿಕ್ಕೆ SIT ಅಧಿಕಾರಿಗಳು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಈಗಾಗಲೇ ಗೃಹ ಸಚಿವರಿಗೂ ಕೂಡ ಏನೇನು ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಮಧ್ಯಂತರ ವರದಿಯನ್ನ ಸರ್ಕಾರಕ್ಕೆ ಇದೀಗ ಸಲ್ಲಿಸುವಂತಹ ಸಾಧ್ಯತೆ ಕೂಡ ಇದೆ. ಕೋರ್ಟ್ಗೂ ಕೂಡ ಈಗಾಗಲೇ ಆ ಒಂದು ವರದಿಯನ್ನ ಸಲ್ಲಿಸುವಂತಹ ಸಾಧ್ಯತೆಗಳು ಕೆಲವೇ ದಿನಗಳಲ್ಲಿ ಆಗುವಂತಹ ಸಾಧ್ಯತೆಗಳು ಇದೆ. ಈಗ ಇವೆಲ್ಲದರ ಮಧ್ಯೆ ಮತ್ತಿಬ್ಬರು ಸಾಕ್ಷಿಗಳು ಬಂದಿದ್ದಾರೆ. ಆ ಮತ್ತಿಬ್ಬರು ಸಾಕ್ಷಿಗಳು ಏನ್ ಹೇಳ್ತಾ ಇದ್ದಾರೆ, ಇವರು ಯಾರು ಅಂತ ನಾವು ನೋಡ್ತಾ ಹೋದ್ರೆ ಬೆಳ್ತಂಗಡಿಯ SIT ಕಚೇರಿಗೆ ಮತ್ತೆ ಇಬ್ಬರು ಸಾಕ್ಷಿಗಳು ಇವತ್ತು ಬಂದಿದ್ದಾರೆ. ಈಗಾಗಲೇ ಈ ಉತ್ಖನನ ಕಾರ್ಯ ಒಂದ್ ಕಡೆ ಆಗ್ತಾ ಇದ್ರೆ, ಅನಾಮಿಕನ ದೂರು ಒಂದ್ ಕಡೆ ಆದ್ರೆ, ಮತ್ತೊಂದು ಕಡೆ ಇವರು ಹೇಳ್ತಾ ಇರುವ ವಿಚಾರಗಳು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ದೂರುದಾರ ಶವಗಳನ್ನ ಹೂಳ್ತಾ ಇರೋದನ್ನ ನೋಡಿದ್ದೇವೆ ಅಂತ ಅವರು ಹೇಳಿರುವಂತಹ ಈ ಪ್ರತ್ಯಕ್ಷ ಸಾಕ್ಷಿಗಳು ಇವತ್ತು ಹಾಜರಾಗಿದ್ದಾರೆ. ಅವರು ಹೇಳುವಂತಹ ಪ್ರಕಾರವಾಗಿ ಆತ ಶವಗಳನ್ನು ಹೂತಿದ್ದ ಅವನಿಗೆ ಈಗ ನೆನಪಿರ್ಲಿಕ್ಕಿಲ್ಲ, ಆದ್ರೆ ನಮ್ಗೆ ನೆನಪಿದೆ ಅನ್ನುವ ವಿಚಾರವನ್ನ ಹೇಳ್ತಾ ಇದ್ದಾರೆ. ದೂರುದಾರ ಎಲ್ಲೆಲ್ಲಿ ಶವ ಹೂತಿಟ್ಟಿದ್ದಾನೆ ಅನ್ನೋದ್ರ ಬಗ್ಗೆ ವಿಚಾರಣೆಯನ್ನ ಮಾಡಿ ಅಂತ ಹೇಳಿ ಇಬ್ಬರು ಇವತ್ತು ಸಾಕ್ಷಿದಾರರು SIT ಕಚೇರಿಗೆ ಬಂದಿದ್ದಾರೆ. ದೂರುದಾರನನ್ನೇ ಹೋಲ್ತಾ ಇರುವಂತಹ ವ್ಯಕ್ತಿಯನ್ನ ನಾನು ನೋಡಿದ್ದೇನೆ, ಶವವನ್ನ ಹೂಳ್ತಾ ಇರುವಂತಹ ಸಂದರ್ಭದಲ್ಲಿ ಆ ವ್ಯಕ್ತಿಯ ತರನೇ ಈತ ಇದ್ದ, ಯಾರೀಗ ದೂರುದಾರ ಇದ್ದಾನೆ ಕಾಣಿಸ್ತಾ ಇದ್ದಾನೆ, ಆತನ ತರದ್ದೇ ವ್ಯಕ್ತಿಯನ್ನ ನಾನು ನೋಡಿದ್ದೇನೆ, ಧರ್ಮಸ್ಥಳ ಠಾಣೆಯಲ್ಲಿ ದೂರು ತೆಗೆದುಕೊಳ್ತಾ ಇಲ್ಲ ಅನ್ನುವಂತಹ ಆರೋಪವನ್ನು ಕೂಡ ಇದೀಗ ಇಬ್ಬರು ಈ ಒಂದು ಸಾಕ್ಷಿದಾರರು SIT ಅಧಿಕಾರಿಗಳು ಮುಂದೆ ಹೇಳಿದ್ದಾರೆ. ಈ ಆರೋಪವನ್ನು ಕೂಡ ಮಾಡಿದ್ದಾರೆ. ನಮ್ಮನ್ನು ಸಾಕ್ಷಿದಾರರನ್ನಾಗಿ ಮಾಡಿ ಅಂತ ಹೇಳಿ ಈ ಇಬ್ಬರು ಸಾಕ್ಷಿಗಳು ಕೂಡ SIT ಅಧಿಕಾರಿಗಳು ಮುಂದೆ ಹೇಳಿದ್ದಾರೆ, ದೂರನ್ನ ಸಲ್ಲಿಸಿದ್ದಾರೆ. ಅಲ್ಲಿ ಏನಾಗಿತ್ತು ಅನ್ನೋದನ್ನ, ಎಲ್ಲೆಲ್ಲಿ ಆಗಿತ್ತು ಅನ್ನೋದನ್ನ ನಾವೇ ಖುದ್ದಾಗಿ ಹೇಳ್ತೀವಿ, ನಮ್ಮನ್ನ ಸಾಕ್ಷಿಗಳನ್ನಾಗಿ ಮಾಡಿ ಅನ್ನುವಂತಹ ಒಂದು ದೂರನ್ನ ಕೂಡ ಕೊಟ್ಟಿದ್ದಾರೆ, ಮಾಹಿತಿಯನ್ನ ನೀಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ SIT ಏನ್ ಮಾಡುತ್ತೆ, ಈ ತನಿಖೆ ಹೇಗ್ ಮಾಡುತ್ತೆ ಅನ್ನೋದು ಒಂದ್ ಕಡೆ ಆದ್ರೆ, ಇವರಿಬ್ಬರು ಕೂಡ ಇವತ್ತು ಮಾಧ್ಯಮದವ್ರ ಜೊತೆ ಮಾತನಾಡಿದ್ದಾರೆ SIT ಕಚೇರಿಗೆ ಭೇಟಿ ಕೊಟ್ಟು ದೂರನ್ನ ಸಲ್ಲಿಸಿದ ಮೇಲೆ. ಹಾಗಾದ್ರೆ ಅವ್ರು ಏನ್ ಹೇಳಿದ್ದಾರೆ ನೋಡಿ.
ಆ ಅಂಗಡಿಲಿ ಇರಬೇಕಾದ್ರೆ ಅಲ್ಲಿ ಒಂದು ಅಂಬಾಸಿಡರ್ ಗಾಡಿಯಿಂದ ಕೆಲವು ಸುತ್ತಿ ಅಂಬಾಸಿಡರ್ ಗಾಡಿಯಲ್ಲಿ ಬರ್ತಿತ್ತು. ಅದರ ಡಿಕ್ಕಿ ತೆಗೆದು ಹೆಣ ತೆಗೆದು ನಮ್ಗೆ ಕಾಣ್ತಿತ್ತು ಸರ್. ಅಲ್ಲಿ ಒಂದು ಆಫೀಸ್, ಎನ್ಕ್ವೈರಿ ಆಫೀಸ್ ಇತ್ತು, ಅದರ ಹಿಂಭಾಗದಲ್ಲಿ ಅಲ್ಲಿ ತಗೊಂಡು ಹೋಗ್ತಿದ್ರು ಸರ್ ಹೆಣವನ್ನು.
ಯಾರು ಇವ್ರು ಒಬ್ಬರೇ ಬರ್ತಾಯಿದ್ರ, ಇವ್ರ ಜೊತೆ ಯಾರ್ಯಾರು ಬರ್ತಾಯಿದ್ರು ಹೆಣ ಹೂತು ಹಾಕ್ಬೇಕಾದ್ರೆ?
ಇಲ್ಲಿ ಊತಾಕ್ಬೇಕಾದ್ರೆ ಒಂದು 2-3 ಜನ ಇದ್ರು ಸರ್ ಅದರಲ್ಲಿ.
ಹಾಂ.
ಮತ್ತೆ ಈಗ 13ನೇ ಪಾಯಿಂಟ್ ಅಂತ ಇದೆಯಲ್ಲ ಸರ್, ಅಲ್ಲಿ ಕೂಡ ನಾನು ನೋಡಿದೆ. ನನ್ನ ಅಂಗಡಿ ಬ್ಯಾಕ್ ಸೈಡ್ ಬರ್ತದೆ 13ನೇ ಪಾಯಿಂಟ್, ಅದರ ಮೇಲ್ಗಡೆ ಒಂದು ಟಾಯ್ಲೆಟ್ ಇತ್ತು. ನಾವಲ್ಲಿ ಹೋಗ್ಬೇಕಾದ್ರೆ ಸಂಜೆ ಹೊತ್ತಿನಲ್ಲಿ ಒಂದು 5 ಗಂಟೆ ಹೊತ್ತಿನಲ್ಲಿ ಹೂತಕ್ಕೋದನ್ನು ನೋಡಿದ್ದೇನೆ.
ಒಬ್ಬನೇ ಹೂಳುದಾ ಅಥವಾ ತುಂಬಾ ಜನ ಇರ್ತಾರ?
ಅಲ್ಲಿ ಒಬ್ಬನೇ ಹೂಳೋದನ್ನು ಕೂಡ ನೋಡಿದ್ದೇನೆ ನಾನು. ಒಬ್ಬನೇ ಒಂದು ಕೈಗಾಡಿ ಥರ ಕಾಣ್ತಿತ್ತು, ಅದರಲ್ಲಿ ಒಂದು ಬಾಡಿ ಮಲಗಿಸ್ತಾ ಇತ್ತು ಸರ್. ಅಲ್ಲಿ ಮಣ್ಣು ತೆಗಿತಿದ್ದನ್ನು ನಾನು ನೋಡಿದ್ದೇನೆ ಸರ್.
ನಾನು ಬಾಡಿ ತಗೊಂಡು ಬಂದು ಹಾಕೋದನ್ನು ನೋಡಿದ್ದೇನೆ.
ಯಾರು? ಹಾ.
ಯಾರು ಏನಂತ SIT ಹೇಳ್ತೇನೆ ನೋಡಿ.
ಯಾವ ಜಾಗ ಈಗ ತೋರಿಸಿದ ಜಾಗದಲ್ಲಿ?
ಜಾಗದಲ್ಲಿ ಅಲ್ಲ, ಹೊಸ ಜಾಗ ಬೇರೆನೆ.
ಹಾ, ಬೇರೆ ಜಾಗದಲ್ಲಿ.
ಹೌದೌದು, ಗ್ರಾಮ ನಮ್ದು ಧರ್ಮಸ್ಥಳನೇ, ನಾವು ಹುಟ್ಟಿದ್ದೇ ಧರ್ಮಸ್ಥಳ.
ಓಕೆ, ಆ ಜಾಗ ನಮ್ಗೆ ಹೇಳ್ಬೇಡಿ.